ಕೇಳುಗರಿಗೆಲ್ಲ ಸುಪ್ರಭಾತ, ನಮಸ್ಕಾರ. ಇವತ್ತಿನಿಂದ ಪಾರಾಯಣ ಪರೀಕ್ಷೆಗೆ ನಿಗದಿ ಆಗಿರುವಂಥ ಕುಮಾರವ್ಯಾಸ ಭಾರತ ಆದಿಪರ್ವದ ಹತ್ತನೆಯ ಸಂಧಿ ಬಕಾಸುರವಧ ಪ್ರಸಂಗ ಪ್ರಾರಂಭ. ಮೊದಲ ಪ್ರಾರ್ಥನಾ ಪದ್ಯ ಶ್ರೀ ವನಿತೆಯರಸನೆ ವಿಮಲ ರಾಜೀವ ಪೀಠನ ಪಿತನೆ. ಕನ್ನಡ ಕಾವ್ಯಗಳಲ್ಲಿ ಮೊದಲ ಪದ್ಯದ ಮೊದಲಕ್ಷರ ಶ್ರೀಕಾರವೇ. ಇದು ಅನೂಚಾನವಾಗಿ ಬಂದಿರುವಂಥ ಪದ್ಧತಿ. ಇಲ್ಲಿ ಶ್ರೀವನಿತೆಯ ರಸನೆ ಅನ್ನುವಾಗ ಮೊಟ್ಟ ಮೊದಲಾಗಿ ಶ್ರೀಯ ಸ್ಮರಣೆ ಆಗಿದೆ. ಕಾವ್ಯ ರಚನೆಗೆ ತೊಡಗಿದಂಥ ಕವಿಗೆ ಎಲ್ಲಕ್ಕಿಂತ ಅತ್ಯಗತ್ಯವಾಗಿ ಬೇಕಾದದ್ದು ಭಾಷಾ ಸಂಪತ್ತು, ಕಾವ್ಯ ಸಂಪತ್ತು. ಆದ ಕಾರಣ ಇಲ್ಲಿ ಕವಿ ನೆನೆದಿರುವ ಶ್ರೀ ಅಥವಾ ಸಿರಿಯು ಕಾವ್ಯ ಸಿರಿಯೇ. ಹೀಗೆ ಇಲ್ಲಿನ ಪ್ರಾರ್ಥನೆಯು ನಾರಾಯಣನನ್ನು ಕುರಿತದ್ದೇ ಆದರೂ ಪ್ರಪ್ರಥಮವಾಗಿ ಸ್ಮರಣೆ ಮಾತ್ರ ಆ ತಾಯಿ ಲಕ್ಷ್ಮಿಯದೇ. ಕುಮಾರವ್ಯಾಸನ ಹೆಸರು ನಾರಣಪ್ಪ. ಆತನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಇದು ನಮಗೆಲ್ಲ ತಿಳಿದಿರುವ ಸಂಗತಿಯೇ. ಹಾಗಾಗಿ ಕವಿ ಈ ಕಾವ್ಯೋದ್ಯಮವನ್ನು ಪ್ರಾರಂಭಿಸಬೇಕಾದರೆ ಮೊದಲು ಗದುಗಿನ ವೀರನಾರಾಯಣನಿಗೇ ತನ್ನ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾನೆ. ಈಗ ಕೇಳೋಣ ಶ್ರೀವನಿತೆಯರಸನೆ ಪ್ರಾರ್ಥನಾ ಪದ್ಯ.
ಶ್ರೀವನಿತೆಯ ರತನೆ ವಿಮಲ ರಾಜೀವ ಪೀಠನ ಪಿತನೇ ಜಗಕತಿ ಪಾವನನೇ ಸನಕಾದಿ ಸಜ್ಜನ ನಿಕರ ದಾತಾರ ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವ ಕಾವುದು ಆನತ ಜಗವ ಗದುಗಿನ ವೀರ ನಾರಾಯಣ.
ಈ ಪ್ರಾರ್ಥನಾ ಪದ್ಯ ಸರಳವಾಗಿ ಸುಲಭವಾಗಿ ಅರ್ಥ ಆಗುತ್ತಾದರೂ ಒಂದು ಸಲ ಅದರ ಅರ್ಥವನ್ನು ಹಾಗೆ ಒಂದು ಹೇಳ್ಕೊಂಡು ಬಿಡೋಣ.
ಶ್ರೀವನಿತೆಯ ಅರಸನೇ, ಕಾವ್ಯಲಕ್ಷ್ಮಿಯ ಅರಸನಾದ ಲಕ್ಷ್ಮೀರಮಣನೇ, ವಿಮಲ ಅಂದರೆ ಪುಣ್ಯರೂಪಿಯಾದ ರಾಜೀವಪೀಠನ ಕಮಲಾಸನನಾದ ಪದ್ಮದ ಮೇಲೆ ಕುಳಿತುಕೊಂಡಿರುವಂಥ ಬ್ರಹ್ಮನ ಪಿತನೇ, ತಂದೆಯೇ, ಜಗಕ್ಕೆ ಅತಿಪಾವನನೇ, ಸೃಷ್ಟಿಗೆಲ್ಲ ಪರಮಪಾವನ ಮೂರ್ತಿ ಆಗಿರುವಂಥವನೇ, ಸನಕಾದಿ ಸಜ್ಜನ ನಿಖರ ದಾತಾರ, ಸನಕಾದಿ ಸಜ್ಜನರ ಗುಂಪಿಗೆ ಇಚ್ಛಿಸಿದ್ದನ್ನೆಲ್ಲ ಅನುಗ್ರಹಿಸುವವನೇ ಅಂತ. ಇಲ್ಲಿ ಸನಕಾದಿಗಳನ್ನು ಸಜ್ಜನರು ಅನ್ನುತ್ತಾನೆ ಕವಿ. ಸನಕ, ಸನಂದನ, ಸನಾತನ, ಸನತ್ಸುಜಾತ ಅಥವಾ ಸನತ್ಕುಮಾರ, ಈ ನಾಲ್ವರು ಬ್ರಹ್ಮನ ಮಾನಸಪುತ್ರರು. ಇವರು ಹರಿಸ್ಮರಣೆಯಲ್ಲಿಯೇ ಸದಾ ನಿರತರಾಗಿದ್ದವರು, ನಿರಂತರ ಸಚ್ಚಿಂತನೆಯಲ್ಲಿಯೇ ಇರುವ ಸಜ್ಜನರು. ಇಂಥ ಸಜ್ಜನ ಸಮೂಹಕ್ಕೆ ದಾತಾರ ಅಂದರೆ ಇಚ್ಛಿಸಿದ್ದನ್ನೆಲ್ಲವನ್ನು ಅನುಗ್ರಹಿಸುವವನೇ ಅನ್ನುವುದು ಅರ್ಥ. ರಾವಣಾಸುರ ಮಥನ, ರಾವಣನನ್ನು ಸಂಹಾರ ಮಾಡಿದಂಥ ವಿನೂತನ, ಕೇಳಿದಷ್ಟೂ ಹೊಸದಾಗಿ ತೋರುವಂಥ ಶ್ರವಣ ಸುಧಾ, ಕೇಳಲು ಅಮೃತಮಯ ಅನಿಸುವಂಥ ಕಥನ ಕಾರಣ, ಆ ಕಥೆಗೆ ಕಾರಣನಾದ ಪರಮಪುರುಷನೇ, ಗದುಗಿನ ವೀರನಾರಾಯಣ, ಗದುಗಿನ ವೀರನಾರಾಯಣನೇ, ಕಾವುದು ಆನತ ಜನವ, ನಿನ್ನನ್ನೇ ನಂಬಿ ಆಶ್ರಯಿಸಿ ಬಂದ ಭಕ್ತ ಜನರನ್ನು ನೀನೇ ಕಾಯಬೇಕಪ್ಪ ಅನ್ನೋದು ಈ ಪ್ರಾರ್ಥನಾ ಪದ್ಯದ ವಿವರ. ಇನ್ನು ಮುಂದೆ ಈ ಸಂಧಿಯ ಸೂಚನಾ ಪದ್ಯವನ್ನು ನೋಡೋಣ.
ರಾಗ ಕಲ್ಯಾಣಿ. ಏಕಚಕ್ರ ನಗರಕ್ಕೆ ಕಲ್ಯಾಣವನ್ನು ಮಾಡಿದ ಘಟನೆ ಇದು. ವಿಕಟ ಭುಜಬಲರು ಏಕಚಕ್ರದೊಳ್ ಅಕುಟಿಲರು ಭೂಸುರರ ರಕ್ಷಿಸಿ ಬಕನ ಮುರಿದರು ಮೆರೆದರು ಅಮಲ ಗುಣಾಗ್ರಹಾರದಲ್ಲಿ. ಏಕಚಕ್ರದೊಳ್ ಅಕುಟಿಲರು ಭುಜಬಲರು ವಿಕಟ ಭುಜಬಲರು ಬಕನ ಮುರಿದರು ಅಮಲ ಗುಣಾಗ್ರಹಾರದಲ್ಲಿ ಭೂಸುರರ ರಕ್ಷಿಸಿ ಮೆರೆದರು.
ಈ ಮೂರು ಪಾದದ ಸೂಚನಾ ಪದ್ಯದಲ್ಲಿ ಬಳಸಿರುವ ವಿಕಟ ಶಬ್ದಕ್ಕೆ ಹಲವು ಅರ್ಥಗಳಿವೆ. ವಿಕಟ ಭುಜಬಲರು ಏಕಚಕ್ರದೊಳು ಅಕುಟಿಲರು ಭೂಸುರರ ರಕ್ಷಿಸಿ ಬಕನ ಮುರಿದರು ಮೆರೆದರು ಅಮಲಗುಣ ಅಗ್ರಹಾರದಲ್ಲಿ. ಸಾಮಾನ್ಯ ಬಳಕೆಯಲ್ಲಿ ವಿಕಟರೂಪ, ವಿಕಟ ಅಟ್ಟಹಾಸ ಅಂತೆಲ್ಲ ಬಳಸಿರೋದು ನಮಗೆ ಗೊತ್ತಿದೆ. ಹೀಗಾಗಿ ಈ ಶಬ್ದಕ್ಕೆ ನಕಾರಾತ್ಮಕ ಅರ್ಥವನ್ನೇ ಮನಸ್ಸು ನೋಡುತ್ತೆ. ಸ್ವಾರಸ್ಯ ಅಂದರೆ ವಿಕಟ ಅಂದರೆ ಕುರೂಪ, ಭಯಂಕರ, ದುಷ್ಟ ಅನ್ನುವ ಅರ್ಥಗಳು ಹೇಗಿವೆಯೋ ಹಾಗೆಯೇ ಅದಕ್ಕೆ ವಿರುದ್ಧವಾಗಿ ಇದೆ ಅನ್ನಿಸಬಹುದಾದಂಥ ಉತ್ಕೃಷ್ಟ, ಮೋಹಕ, ಶ್ರೇಷ್ಠ ಅನ್ನುವ ಅರ್ಥ ಕೂಡ ಇದೆ. ಸಂದರ್ಭಾನುಸಾರವಾಗಿ ಅರ್ಥವನ್ನು ಅನ್ವಯ ಮಾಡಬೇಕಾಗತ್ತೆ. ಕಾವ್ಯ ಸಾಹಿತ್ಯದ ಸಾಮೀಪ್ಯವಿದ್ದರೆ, ಸ್ನೇಹವಿದ್ದರೆ, ಬಳಕೆ ಇದ್ದರೆ ನಮ್ಮ ಭಾಷಾ ಜ್ಞಾನ ವಿಸ್ತಾರವಾಗುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಈ ಸೂಚನಾ ಪದ್ಯದಲ್ಲಿ ವಿಕಟ ಅನ್ನುವ ಶಬ್ದವನ್ನು ಅನ್ವಯಿಸಿರುವುದು ಪಾಂಡವರಿಗೆ. ಅವರು ಹರಿಭಯಂಕರರಾಗಿ ವಿಕಟರೂ ಅನಿಸಿಕೊಂಡಿದ್ದಾರೆ. ಅಂದರೆ ಮೋಹನಗಾತ್ರರಾಗಿ ವಿಕಟರೂ ಅನಿಸಿಕೊಂಡಿದ್ದಾರೆ. ಹೀಗೆ ಅವರು ವಿಕಟ ಭುಜ ಬಲರು, ಏಕಚಕ್ರದೊಳು ಅಕುಟಿಲರು. ಅಕುಟಿಲರಾದ ಪಾಂಡವರು ಮೋಸ ದಗ ಏನೂ ಇಲ್ಲದಿರುವಂಥ ಶುದ್ಧ ಮನಸ್ಸಿನ ಪಾಂಡವರು ಏಕಚಕ್ರ ನಗರಿಯಲ್ಲಿದ್ದು ಅಲ್ಲಿ ಬಕನ ಮುರಿದರು. ಜನಕಂಟಕನಾಗಿದ್ದ ಬಕಾಸುರನನ್ನು ಸಂಹಾರ ಮಾಡಿ ಊರಿನ ವಿಪ್ರರನ್ನು, ಬ್ರಾಹ್ಮಣರನ್ನು, ದುರ್ಬಲರನ್ನು ರಕ್ಷಣೆ ಮಾಡಿ ಆ ಅಗ್ರಹಾರದಲ್ಲಿ ಅಮಲಗುಣವಂತರಾಗಿ ಮೆರೆದರು ಅನ್ನುವುದು ಈ ಸಂಧಿಯ ಕಥಾಹಂದರ. ಈ ಸಂಧಿಯ ಮೊದಲ ಪದ್ಯವನ್ನು ನಾಳೆಯ ದಿವಸ ಕೇಳೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.